ಇವತ್ತು ನಾನು ಮಾಡ್ತಾ ಇರೋ ಪಾಠದ ಹೆಸರು ವೀರಲವ. ವೀರಲವವನ್ನು ಬರೆದವರ ಹೆಸರು, ಕವಿಯ ಹೆಸರು ಲಕ್ಷ್ಮೀಶ. ಮೊದಲು ಲಕ್ಷ್ಮೀಶನ ಕವಿ ಪರಿಚಯ. ಲಕ್ಷ್ಮೀಶ ಕವಿ ಇವರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರಿಗೆ ಲಕ್ಷ್ಮೀಪತಿ ಮತ್ತು ಲಕ್ಷ್ಮೀ ರಮಣ ಎಂಬ ಎರಡು ಹೆಸರುಗಳನ್ನು ಹೊಂದಿದ್ದಾರೆ. ಇವರು ಜೈಮಿನಿ ಭಾರತ ಎಂಬ ಒಂದು ಮಹಾಕಾವ್ಯವನ್ನು ರಚಿಸಿದ್ದಾರೆ. ಇವರಿಗೆ ಉಪಮಾಲೋಲ, ಕರ್ನಾಟಕ ವಿಚೋತನ ಚೈತ್ರ ಎಂಬ ಎರಡು ಬಿರುದುಗಳನ್ನು ಸಹ ಹೊಂದಿದ್ದಾರೆ.
ಈ ಕಡೆ ನಿಂತು ಎಕ್ಸ್ಪ್ಲೈನ್.
ಲಕ್ಷ್ಮೀಶ ಕವಿ ಇವರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರಿಗೆ ಲಕ್ಷ್ಮೀಪತಿ ಮತ್ತು ಲಕ್ಷ್ಮೀ ರಮಣ ಎಂಬ ಎರಡು ಬಿರುದುಗಳನ್ನು ಸಹ ಹೊಂದಿದ್ದಾರೆ. ಇವರು ಜೈಮಿನಿ ಭಾರತ ಎಂಬ ಮಹಾಕಾವ್ಯವನ್ನು ರಚಿಸಿದ್ದಾರೆ. ಇವರಿಗೆ ಉಪಮಾಲೋಲ, ಕರ್ನಾಟಕ ವಿಚೋತನ ಚೈತ್ರ ಎಂಬ ಬಿರುದುಗಳನ್ನು ಸಹ ಹೊಂದಿದ್ದಾರೆ.
ಸ್ವಲ್ಪ ಮುಂದೆ ಹೋಗು.
ಈಗ ಪದ್ಯ. ನಿಮ್ಗೆ ಮೊದಲ ಪೂರ್ವಕಥೆ ಎಲ್ಲ ಮಿಸ್ ಹೇಳ್ಯಾರ, ನಾನು ಅದಕ್ಕೆ ಬರೀ ಪಾಠ. ಬಲ್ಗೈ ನೃಪರಂಜಿ ತಡೆಯದೆ ರಂಭೋದ್ವನದ. ಅಂದ್ರ ಈ ಶ್ರೀರಾಮನು ಬಿಟ್ಟಿರ್ತಕ್ಕಂಥ ಅಶ್ವಮೇಧವನ್ನು ಯಾವ ರಾಜರು ಸಹ ತಡೆಯದೆ ಅದನ್ನು ರಘುವಂಶದ ಕುದುರೆಯನ್ನು ಹಾಗೆ ಅವರು ಬಿಟ್ರು. ಅದಕ್ಕೆ ಅದು ಶ್ರೀರಾಮನ ಕುದುರೆ ಅಂತ ಸೊಲ್ಗೇಳಿ ನಮಿಸಿಯೋಳ್ ಚರಿಸುತ್ತ ದ್ವರದ. ಅಂದ್ರ ಅದು ಶ್ರೀರಾಮನ ಕುದುರೆ ಅಂತ ಕೇಳಿ ಅದಕ್ಕೆ ಅವರು ನಮಿಸಿ ಆ ಕುದುರೆಗೆ ಅವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಆ ಕುದುರೆಯನ್ನು ಹಾಗೆ ಮುಂದಕ್ಕೆ ಚಲಿಸಲು ಬಿಟ್ಟರು. ನಲ್ಗುದುರೆಯೇ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದವ ದುಪವನದೊಳ. ಅಂದ್ರೆ ಆ ನಲ್ಗುದುರೆ ಬಂದು ವಾಲ್ಮೀಕಿ ಬೆಳೆಸಿರ್ತಕ್ಕಂಥ ಆಶ್ರಮದೊಳಗೆ ಬಂದು ಅಲ್ಲಿ ಉಪವನದೊಳಗೆ ವಸಿತು. ಅಲ್ಲಿ ಹೂಗಳು ಮತ್ತು ಪಸುಗೆಳಗೆ ಪಕ್ಕೊಡ ತೋಟಗ. ಅಂದ್ರೆ ಹೂಗಳು ಮತ್ತು ಹಸುರಿಗೆ ಅದು ಆಕರ್ಷಣೆಗೆ ಒಳಗಾಗಿ ಅದು ಆ ತೋಟದೊಳಗೆ ಪ್ರವೇಶಿಸಿತು. ಆಗ ವಲ್ಗೆ ತನ್ನೊಡನಾಡಿಗಳ ಕೂಡಿ ಲೀಲೆಮಿಗೆ. ಅಂದ್ರೆ ಆಗ ತನ್ನ ಗೆಳೆಯ ಅಥವಾ ಸಹಪಾಠಿಗಳೊಂದಿಗೆ ಕೂಡಿ ಆಡುತ್ತಿದ್ದ ಬಾಲಕ ಬೀಳ್ಗೊಡು ತಡೆ ತಂದವಂ ಕಡನರ್ಚಿತ ಸುವಾಜಿಯಂ ವೀರಲವನು. ಅಂದ್ರೆ ಆ ಆಟದಿಂದ ಬೀಳ್ಕೊಂಡು ಅದನ್ನು ಕಂಡು ಆ ಕುದುರೆಯನ್ನು ತಡೆಯಲು ವೀರಲವನು ಬಂದ. ಆಗ ಅವನು ಹೇಳ್ತಾನೆ, ಎತ್ತಣ ತುರಗಮಿದು ಪಕ್ಕು ಪೋದುಟಂ. ಅಂದ್ರೆ ಯಾವ ಕಡೆಯ ಕುದುರೆ ಇದು ಈ ತೋಟದೊಳಗೆ ನುಗ್ಗಿದೆ? ಈ ತೋಟ ತುತ್ತ ತುಳಿದು ವಾಲ್ಮೀಕಿ ಮುನಿನಾಥನೇ. ಇದನ್ನು ತುತ್ತ ಆಗ ಆ ಕುದುರೆ ಆ ತೋಟವನ್ನು ತುತ್ತ ತುಳಿದು ಎಲ್ಲ ಹಾಳು ಮಾಡಿದೆ. ಆಗ ವಾಲ್ಮೀಕಿ ಮುನಿನಾಥನು ಬಂದು ಈ ತೋಟವನ್ನು ನೋಡಿಕೊಳ್ಳೋದಕ್ಕೆ ನನ್ನನ್ನು ನೇಮಿಸಿದ್ದಾರೆ. ಅವರು ಬಂದು ಈ ತೋಟವನ್ನೇನಾದರೂ ನೋಡಿದರೆ ಅವರು ನನ್ನ ಮೇಲೆ ಮುನಿಸಿಕೊಳ್ಳುವುದಿಲ್ಲವೇ ಅಥವಾ ಕೋಪ ಮಾಡಿಕೊಳ್ಳುವುದಿಲ್ಲವೇ ಎಂದು ಹೇಳ್ತಾನೆ. ಆಗ ಬರ್ತಾನೆ ಆ ಕುದುರೆಯನ್ನು ಹಿಡ್ಕೊಳಕ. ಆಗ ಅದು ಕುದುರೆಯ ಮೇಲೆ ಬರೆದ ಅಣೆಪಟ್ಟಿಯನ್ನು ನೋಡ್ತಾನೆ. ನೋಡ್ತಾ ಈಗ ಓದ್ತಾ ಇದ್ದಾನೆ. ಏನಂತ ಬರ್ದಿತ್ತು? ಉರುವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ್ ಯಜ್ಞ ತೊಡಗುವುದು ನಿರ್ವಹಿಸಲಾರ್ಪರಾರದೊಡಂ ತಡೆಯಲೆಂದಿರ್ದ ಲೇಖನವನ್ನು ಓದಿ ಗರ್ವವಂ ಬಿಡಿಸದಿದ್ದೊಡೆ ತನ್ನ ಮಾತೆಯಂ ಸರ್ವ ಜನಮಂ ಬಂಜೆಯನ್ನದಿರ್ದಪುದೇ ತನ್ನ ಊರ್ವ ತೋಳ್ಬಳಿಬೇಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದದ್ದನು. ಅಂದ್ರ ಈ ಇಡೀ ಭೂಮಂಡಲದಲ್ಲಿ ಕೌಸಲ್ಯ ಪಡೆದ ಮಗನಾದ ಶ್ರೀರಾಮನೊಬ್ಬನೇ ಶ್ರೇಷ್ಠ, ಅವನೇ ವೀರನು, ಅವನು ಬಿಟ್ಟಿರುವಂತಹ ಅಶ್ವಮೇಧವಿದು. ಇದನ್ನು ತಡೆಯುವ ಧನುರ್ಧಾರಿಗಳು ಯಾರಾದರೂ ಇದ್ದರೆ ಇದನ್ನು ಕಟ್ಟಿಹಾಕಿ ಅಂತಂದೇಳಿ ಬರೆದಿದ್ದು. ಆಗ ಲವನ ಅದನ್ನು ಓದಿ ಅಂತ ಈ ಪಟ್ಟಿಯನ್ನು ಬರೆದು ಈ ಅಶ್ವಮೇಧವನ್ನು ಬಿಟ್ಟವರ ಗರ್ವವನ್ನು ಮುರಿಯದಿದ್ದರೆ ನಾನು ಹುಟ್ಟಿ ಏನು ಪ್ರಯೋಜನ, ನಾನು ಗಂಡು ಮಗನಾಗಿ ಹುಟ್ಟಿದ್ದಕ್ಕೆ ಏನು ಪ್ರಯೋಜನ, ಎಲ್ಲಾ ಜನರು ನನ್ನ ಮಾತೆಯನ್ನು ಬಂಜೆ ಅಂತಾರೆ, ನನ್ನ ಅಡದೆ ಇಲ್ವೇನೋ ಅನ್ಕೊಂತಾರೆ ಅಂತಂದೇಳಿ ಹೇಳ್ತಾರೆ. ಆಗ ನಾನು ಹುಟ್ಟಿದ್ದಕ್ಕೆ ಪ್ರಯೋಜನ ಏನು, ನನ್ನ ತೋಳ್ಬಲಗಳಿದ್ದು ಪ್ರಯೋಜನ ಏನಂತಂದೇಳಿ ಸಲ್ಯವಾಸಿಯಂ ತೊಟ್ಟು ಲವನು ಅಂದ್ರೆ ಅವನು ಸಿಟ್ಟಿನಿಂದ ಆ ಕುದುರೆಯನ್ನು ನಾನು ಕಟ್ಟಿ ಹಾಕಲೇಬೇಕೆಂದು ಉರಿದೇಳ್ತಾನೆ ಲವ. ಆಗ ತೆಗೆದುತ್ತರಿಯ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳಿ ದುರ್ಮಕ್ಕೆ ಕಟ್ಟಲ್ಕೆ ಮುನಿಸಿತರ್ಮಿಗೆ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರೆಂಬ ನೆನಲು ನಗುತ್ತ ಪಾರ್ವರ ಮಕ್ಕಳಂಜುದೊಡೆ ಜಾನಕಿಯ ಮಗನೆದಕ್ಕೆ ಬೆದರುವನೆ ಕೋತಿ ನೀವೆಂದು ಲವ ನಗುಡುತನದಿಂದ ಬಿಲ್ದಿರವ ನೇರಿಸಿ ತೀಡಿ ಜಯಗೈದು ನಿಂತಿರ್ತಾನೆ. ಅಂದ್ರೆ ತನ್ನ ಉತ್ತರಿಯವನ್ನು ಮುರಿದು ಹಗ್ಗವನ್ನಾಗಿ ಹೊಸೆದು ಆ ಕುದುರೆಯ ಗಳಕ್ಕೆ ಬಿಗಿತಾನೆ. ಬಿಗಿದಾಗ ಅದನ್ನ ಬಾಳೆಗಿಡಕ್ಕೆ ಕಟ್ತಾನೆ ಬಿಗಿದು. ಆಗ ಏನಂತಾರೆ, ಅದನ್ನ ಕಟ್ಟಿದ ಮ್ಯಾಗ ಮುನಿಸುತ್ತಾರೆ. ಅಂದ್ರೆ ಅವ್ರ ಜೊತೆ ಆಡಕ್ ಬಂದಿರ್ತಕ್ಕಂಥ ಬ್ರಾಹ್ಮಣರ ಮಕ್ಕಳು ಏನಂತಾರ, ಅವರು ಭಯದಿಂದ ನಡುಗ್ತಾರೆ. ಈಗ ಏನ್ ಹೇಳ್ತಾರೆ ನೋಡಿ, ಬೇಡ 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 ಅರಸುಗಳ ವಾಜಿಯಂ ಬಿಡು ಬಡಿವರೆಂಬ. ಅಂದ್ರೆ ಇದು ಬಿಟ್ಟು ಬಿಡಿ ನೀನು, ಇದು ಅರಸರ ಕುದುರೆ, ಇದನ್ನು ನಾವೇನಾದ್ರೂ ಕಟ್ಟಿ ಹಾಕಿವಿ ಅಂತ ಅವ್ರಿಗೆ ಗೊತ್ತಾದ್ರೆ ಅವರು ನಮ್ಮನ್ನ ಬಡಿತಾರೆ, ನಮಗ್ ಜಾಸ್ತಿನ ತೊಂದರೆ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಲವನು ನಗುತ್ತಾ ಹೇಳ್ತಾನೆ, ಪಾರ್ವರ ಮಕ್ಕಳಂಜುದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವೆನೆ.